ಇದಂ ಕ್ಷೇತ್ರಂ ಶ್ರಯೇ ಶ್ರೇಯಸ್ಕರಂ ನೃಣಾಂ ನಯತ್ರ ಸಹತೆ ಜಾತು ಕ್ರಿಯಾ ಜನ್ಮಾಂತರ ಕ್ರಿಯಾಂ ಮನುತೆ ಫಲ್ಗುಥ ಫಲ್ಗುನದಿ ಸದ್ಗುಣದ ಅಸ್ತು ಮೇ ಗದಾಧರ ಮುದಾಧರ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ವಿಷ್ಣುಪಾದ ಕ್ಷೇತ್ರ, ಅದಕ್ಕಿಂತಲೂ ದೇವರು ತನ್ನ ಹೆಸರಿಗಿಂತಲೂ ತನ್ನ ಭಕ್ತನ ಹೆಸರು ಬರಬೇಕೆನ್ನುವ ದೃಷ್ಟಿಯಿಂದ ಇದನ್ನು ವಿಷ್ಣುಪಾದ ಕ್ಷೇತ್ರ ಅಂತ ಕರೆಯುವುದಕ್ಕಿಂತಲೂ Gaya ಕ್ಷೇತ್ರ ಅಂತ ಕರೆದ್ರೆ ಭಗವಂತನಿಗೆ ತುಂಬ ಸಂತೋಷ. ಭಕುತ ಜನ ಮುಂದೆ, ನೀ ಅವರ ಹಿಂದೆ, ಯುಕುತಿ ಕೈ ಕೂಡದೋ Gaya ಗದಾಧರನೇ ಅಂತ ದಾಸರು. ಅದು ಹೇಗೆ? ಚಿಕ್ಕವರು ಮುಂದೆ ಯಾಕೆ, ದೊಡ್ಡವರು ಮುಂದೆ ಹೋಗಬೇಕಲ್ಲ, ಚಿಕ್ಕವರು ದೊಡ್ಡವರ ಹಿಂದಿನಿಂದ ಬರಬೇಕಲ್ಲ, ಇದೆಲ್ಲ ತಲೆ ಹರಟೆ ಮಾತಾಡಬೇಡ ಅಂದರು ದಾಸರು. ಭಕುತ ಜನ ಮುಂದೆ, ನೀ ಅವರ ಹಿಂದೆ. ಈ ಪ್ರಶ್ನೆಗಳು ಇಲ್ಲಿ ಎಲ್ಲ ದೇವರ ವಿಷಯದಲ್ಲಿ ತರ್ಕಗಳು ಏನು ಕೆಲಸ ಮಾಡೋಲ್ಲ, ಯುಕುತಿ ಕೈಗೂಡದು. ಆದ್ದರಿಂದ ಯಾರಾದರೂ ನನ್ನ ಹತ್ರ ಕೇಳಿದರೆ ನಿನ್ನಲ್ಲಿಗೆ ಕಳಿಸಿಕೊಡ್ತೇನೆ, ಅವರಿಗೆ ಇದೇ ಉತ್ತರ ಕೊಡು, ಯುಕುತಿ ಕೈ ಕೂಡದು ಅಂತ ನೀನು ಉತ್ತರ ಕೊಡು ಅಂತ ದಾಸರು ಹೇಳಿರತಕ್ಕಂಥದ್ದು. ಧರ್ಮರಾಜ, ಅವನ ಮಗಳ ಹೆಸರು ಧರ್ಮವತಿ. ಸಹಜವಾಗಿ ಲಗ್ನಾಗಿ ಪತಿ ಮನೆಗೆ ಹೋಗಿದ್ದಾಳೆ. ಅಲ್ಲಿ ಇಪ್ಪತ್ನಾಲ್ಕು ಗಂಟೆಯು ವಾರದಲ್ಲಿ ಏಳು ದಿವಸನೂ ಸಾಮರಸ್ಯದಿಂದ ಜೀವನ ಅಂತಂದರೆ ಆವಾಗ ಸಾಮರಸ್ಯಕ್ಕೆ ಬೆಲೆ ಗೊತ್ತಾಗೋಲ್ಲ. ಸಾಮರಸ್ಯಕ್ಕೆ ಬೆಲೆ ಗೊತ್ತಾಗಬೇಕು ಅಂತಾದರೆ, ಊಟದ ಮಹತ್ವ ಗೊತ್ತಾಗಬೇಕು ಅಂತಾದರೆ ಹಸಿವು ಆದಾಗ ಮಾತ್ರ ಊಟದ ಮಹತ್ವ ಗೊತ್ತಾಗುತ್ತೆ. ಮಧ್ಯೆ ಚೂರು ಚೂರು ಏನಾದರೂ ಕಟಿಪಿಟಿ ಅಂತ ಇದ್ದರೆ ಮಾತ್ರ ಸಾಮರಸ್ಯದ ಬೆಲೆ ಗೊತ್ತಾಗುತ್ತೆ ಎನ್ನುವುದನ್ನು ಕೃಷ್ಣ ರುಕ್ಮಿಣಿಯರು ತಮ್ಮ ಜೀವನದಲ್ಲಿ ತೋರಿಸಿಕೊಟ್ಟಿದ್ದಾರೆ ಒಂದು ಸಂದರ್ಭದಲ್ಲಿ. ಅದನ್ನೇ ಅನುಸರಿಸಿಕೊಂಡು ಬಂದದ್ದು ಯಾರು ಅಂತಂದರೆ ಧರ್ಮವತಿ ಮತ್ತೆ ಅವಳ ಗಂಡ ಮರೀಚಿ.
ಏನೋ ಒಂಚೂರು ಸಾಮರಸ್ಯದಲ್ಲಿ ವ್ಯತ್ಯಾಸ ಬಂತು, ಕಟಿಪಟಿ ಆಯಿತು. ಇವಳೇನೋ ಮಾತಾಡಿದ್ರು ಕಾಣುತ್ತೆ, ಅವ ಏನೋ ಬೈದ ಕಾಣುತ್ತೆ. ಬೈದದ್ದಕ್ಕೆ ಹೊರಟು ಹೋದಳು. ಹೊರಟು ಹೋಗಿ ಏನು ತಿಳ್ಕೊಂಡ್ಲು ಮಾತ್ರ ಅಂತಂದರೆ, ನಾನೇನು ಗಂಡನಿಗೆ ಕಮ್ಮಿ ಅಂತ ತಿಳ್ಕೊಂಡಿಲ್ಲ, ಮತ್ತೆ ಏನೋ ನನ್ನಲ್ಲಿ ಕೊರತೆ ಇದೆ, ಆ ಕೊರತೆಯನ್ನು ನೀಗಿಸ್ಕೊಳ್ಬೇಕು, ನಾನು ನನ್ನ ಮನಸ್ಸನ್ನು ಇನ್ನೂ ಗಟ್ಟಿ ಮಾಡಿಕೊಳ್ಳಬೇಕು. ಈಗ ವೈಮನಸ್ಯ ಬರುವುದು ಮನಸ್ಸು ಗಟ್ಟಿ ಇಲ್ಲದಕ್ಕಲ್ವೋ? ಕಲ್ಲಿನಂತೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡ್ರೆ ಬೋರ್ಗಲ್ಲ ಮೇಲೆ ಮಳೆಗೆರೆದಂತೆ ಸರ್ವಜ್ಞ ಅಂತ ಒಬ್ಬ ಅಂದಿದ್ದಾನೆ. ಯಾರು ಏನಂದರೂ ಕೂಡ ಗೋಡೆ ಬಿದ್ದರೆ ಜಗಲಿ ಮೇಲೆ ಅಂತ ಅನ್ನೋದು ಹೋಗ್ತಾ ಇರುವುದು. ಅವಳಂದಳು, ನನ್ನ ಮನಸ್ಸಿನ್ನು ಗಟ್ಟಿಯಾಗಿಲ್ಲ, ಸಾಲದು ಗಟ್ಟಿಯಾದದ್ದು ಅಂತಂದಳು. ಒಂದು ಶಿಲೆಯ ಒಳಗೆ ಪ್ರವೇಶ ಮಾಡಿದ್ಳು. ಪ್ರವೇಶ ಮಾಡಿ ಭಗವಂತನನ್ನು ಕುರಿತು ತಪಸ್ಸು ಮಾಡಲಿಕ್ಕೆ ಆರಂಭ ಮಾಡಿದ್ಲು. ಅವಳ ತಪಸ್ಸಿಗೆ ಭಗವಂತ ಒಲಿದ. ಕೇವಲ ದೇವರನ್ನು ತಪಸ್ಸು ಮಾಡಿದ್ದಲ್ಲ, ನಿಮ್ಮದು ನಿಮ್ಮ ಧಾಟಿಯನ್ನು ಪ್ರೋಟೋಕೋಲು ಅಂತ ಹೇಳ್ತೀರಲ್ಲ, ಆ ಕ್ರಮದಲ್ಲಿ ದೇವತೆಗಳ ಮೂಲಕನೇ ಭಗವಂತನ ಬಳಿಗೆ ತಾನು ತಪಶ್ಚರ್ಯ ಮಾಡ್ತಾ ಹೋದಳು. ದೇವರು ದೇವತೆಗಳಿಂದ ಕೂಡಿಕೊಂಡು ಒಲಿದ. ಒಲಿದು ಅವಳಿಗೆ ಏನು ಬೇಕು ಅದನ್ನು ಕೊಟ್ಟ. ಏನು ಕೇಳಿದ್ಲು? ಅವಳ ಮನಸ್ಸು ಗಟ್ಟಿ ಇಲ್ಲ ಅಂತಲ್ಲ, ನಮ್ಮ ಮನಸ್ಸು ಗಟ್ಟಿ ಇರುವುದಿಲ್ಲ, ಅದಕ್ಕಾಗಿ ನಮ್ಮ ಪರವಾಗಿ ದೇವರ ಹತ್ರ ವರ ಕೇಳಿದ್ಲು. ಸ್ವಲ್ಪ ನನ್ನನ್ನು ಇನ್ನೂ ಪವಿತ್ರಳನ್ನಾಗಿ ಮಾಡು ಅಂತ ಕೇಳಿಕೊಂಡ್ಳು. ಮೈಲಿಗೆ ಆಗುವುದು ಯಾವಾಗ? ಸಿಟ್ಟು ಬಂದಾಗ ಮೈಲಿಗೆ ಆಗುವುದು, ತುಟಿ ಮೀರಿದ ಮಾತು ಬಂದಾಗ ಮೈಲಿಗೆ ಆಗುವುದು. ಆದ್ದರಿಂದ ಅವಳು ಏನು ಕೇಳಿದ್ಲು? ಸಿಟ್ಟು ಕಮ್ಮಿ ಮಾಡು ಅಂತ ಕೇಳಲಿಲ್ಲ, ಎನ್ನನ್ನು ಪವಿತ್ರಳನ್ನಾಗಿ ಮಾಡು ಅಂತ ಕೇಳಿದ. ಭಗವಂತ ಅಸ್ತು ಅಂದ. ಅದೇ ರೀತಿಯಲ್ಲಿ ಆ ಶಿಲೆಯ ಒಳಗೆ ತನಗೇನೆ ತೋರುವ ತನಕ ನಾನು ಪವಿತ್ರಳಾಗಿದ್ದೇನೆ, ನಾನು ಕ್ರೋಧವನ್ನು ಬಿಟ್ಟಿದ್ದೇನೆ ಅಂತ ತನಗೇನೆ ತೋರುವ ತನಕ ಆ ಶಿಲೆಯ ಒಳಗೆ ಕೂತ್ಕೊಂಡು ಮತ್ತು ಮತ್ತು ಭಗವಂತನ ತಪಶ್ಚರ್ಯ ಮಾಡ್ತಾ ಇದ್ಳು. ಮತ್ತೊಂದು ಬದಿಯಲ್ಲಿ ಗಯಾಸುರ. ಜನ್ಮ ಮಾತ್ರ ಅಸುರದ್ದಿರಬಹುದು, ಭಗವದ್ಭಕ್ತ. ಜನ್ಮ ಆಸುರ ಜನ್ಮ, ಭಗವದ್ಭಕ್ತ ಪ್ರಹ್ಲಾದ. ಜನ್ಮ ಆಸುರ ಭಕ್ತ ಭಗವದ್ಭಕ್ತ ಬಲಿಚಕ್ರವರ್ತಿ. ಸ್ವಭಾವತಃ ಸಹಜವಾಗಿ ಗೋಪಾಲಕರನ್ನು ಗೋವುಗಳನ್ನು ಕೊಂದವ ಇರಬಹುದು, ಆದರೆ ಸಹಜವಾಗಿ ವಿಷ್ಣು ಭಕ್ತ ಕಾಳಿಂಗ. ಹೀಗೆ ಪ್ರಾರಬ್ಧವಶಾತ್ ಎಲ್ಲೆಲ್ಲೋ ಹುಟ್ಟಿರ್ತಾರೆ, ಆದರೆ ಆಂತರಿಕವಾಗಿ ದೈವ ಭಕ್ತಿ ಇರುತ್ತೆ. ಅಂಥವರಲ್ಲಿ ಒಬ್ಬ ಗಯಾಸುರ. ಅವನು ಒಂದು ಕಡೆಯಲ್ಲಿ ತಪಶ್ಚರ್ಯ ಮಾಡ್ತಾ ಇದ್ದ. ದೇವರನ್ನು ಕುರಿತೇ ತಪಸ್ಸು, ನಾರಾಯಣನನ್ನು ಕುರಿತೇ ಅವನದ್ದು ತಪಸ್ಸು ಕೂಡ. ಏನು ಅಂತ, ಲೋಕದಲ್ಲಿ ಎಲ್ಲ ತೀರ್ಥಗಳಿಗಿಂತಲೂ ಎಲ್ಲ ಕ್ಷೇತ್ರಗಳಿಗಿಂತಲೂ ಕೂಡ ಹೆಚ್ಚು ಪವಿತ್ರನಾದವ ನಾನಾಗಬೇಕು ಅಂತ ಅವನ ತಪಸ್ಸು. ಇವಳದ್ದು ನನ್ನಲ್ಲಿ ಪಾವಿತ್ರ್ಯ ಕಮ್ಮಿ ಆಗಿದೆ, ಅದನ್ನು ತುಂಬಿಸಿಕೊಡಿ ಅಂತ ಇವಳದ್ದು. ಇನ್ನೂ ನನಗೆ ಇವ ಮೊದಲೇ ಪವಿತ್ರನಿದ್ದಾನೆ ಎಂದು ದೇವರಿಗೆ ದ್ರೋಹ ಮಾಡಿದವ ಅಲ್ಲ, ಆದರೂ ಎಲ್ಲ ತೀರ್ಥಕ್ಷೇತ್ರಗಳಿಗಿಂತ ಹೆಚ್ಚಿನ ಪಾವಿತ್ರ್ಯ ಎನಗಬೇಕು ಅಂತ ಗಯಾಸುರ ಮತ್ತೊಂದು ಬದಿಯಲ್ಲಿ ತಪಸ್ಸು ಮಾಡಿದ ಮಾಡಿದ ದೇವರು ಬಂದರು, ಅಸ್ತು ಅಂತಂದ್ರು, ತಪಸ್ಸು ಮುಗಿಸ್ತಾ ಇಲ್ಲ. ಇದೆಲ್ಲ ನಮಗೊಂದೊಂದು ಪಾಠ. ಸಾಮಾನ್ಯವಾಗಿ ನಮ್ಮದು ಕಾರ್ಯಕ್ರಮ ಎಷ್ಟಿರುತ್ತೆ, ಈಗ ಉಪನ್ಯಾಸ ಇಲ್ಲೇ ಮಾಡ್ತಾ ಇದ್ದೇನೆ ಅಂತ ಇಟ್ಟುಕೊಳ್ಳಿ, ಆಗಿದೆ, ಅಡಿಗೆ ಆಗಿಲ್ಲ ಅಂತಲೂ ಭಾವಿಸಿಕೊಳ್ಳಿ. ಆವಾಗ ವ್ಯವಸ್ಥಾಪಕರಂತ, ಸ್ವಾಮಿ ಅಲ್ಲಿ ಅಡಿಗೆಗೆ ಇನ್ನೊಂದು ಅರ್ಧ ಗಂಟೆ ಇರುವುದು ಅಂತಾದರೆ ವ್ಯವಸ್ಥಾಪಕ ಸ್ವಾಮಿ ಒಂದು ಅರ್ಧ ಗಂಟೆ ಮಾತಾಡಿ ಅಂತ, ಯಾಕೆಂದರೆ ನಿಮ್ಮಿಂದ ಬೈಗಳನ್ನು ತಪ್ಪಿಸಿಕೊಳ್ಳಿಕ್ಕೆ. ನನ್ನನ್ನು ಬೈದರೂ ಅಡ್ಡಿ ಇಲ್ಲ ಅಂತ, ಏನು ಸ್ವಾಮಿಗಳು ಕೊರೀತಾನೆ ಇದ್ದಾರೆ, ಅರ್ಧ ಗಂಟೆ ಆಯಿತು ಕೊರೀತಾನಿದ್ದಾರೆ ಅಂತ. ಸರಿ, ಅಲ್ಲಿ ಅಡಿಗೆ ಆಯಿತು ಅಂತ ಸೂಚನೆ ಕೊಟ್ರ ವ್ಯವಸ್ಥೆ ನಂಗಂದ್ರು ನಿಲ್ಲಿಸಿದೆ. ಹಾಗಾದರೆ ನಮ್ಮ ನಿಮ್ಮೆಲ್ಲರ ಕ್ರಮ ಏನು ಅಂತಂದುಬಿಟ್ರೆ, ಯಾವುದೋ ಒಂದು ಗುರಿ ತಲುಪುವ ತನಕ ನಮ್ಮ ನಿಮ್ಮ ಸಾಧನಗಳು. ಗುರಿ ತಲುಪಿದೆವೋ ಸಾಧನಕ್ಕೆ ಬಗೆಗಾಣೆ, ಅಲ್ಲೇ ಸಾಧನಕ್ಕೆ ಕೃಷ್ಣಾರ್ಪಣ ಕೊಟ್ಟಾಯಿತು. ಗಯಾಸುರ ಹಾಗೆ ಮಾಡಿಲ್ಲ, ದೇವರು ಒಲಿದ್ರೂ ಕೂಡ ತನ್ನ ಸಾಧನೆಯನ್ನು ಮುಂದುವರಿಸಿದ. ನಮಗಲ್ಲಿಂದ ಒಂದು, ಆದ್ರಿಂದಲೇ ಗಯಾಸುರನ ಚಿಂತನೆ ಜೀವನದಲ್ಲಿ ಪ್ರತಿ ದಿವಸ ಮಾಡಬೇಕು. ಯಾಕೆ ಪರೀಕ್ಷೆ ಮುಗಿಯಿತಾ ಓದುವುದನ್ನು ನಿಲ್ಲಿಸಿ, ಪುಸ್ತಕ ಮಾರಾಟನೂ ಮಾಡಿ ಆಯಿತು, ಅದಕ್ಕಂದ್ರು ಕೋಡ್ ಕೋಡ್ದು ಅಂತಂದ್ರು. ಮತ್ತು ಅದು ಅದಕ್ಕೆ ಸರಿಯಾಗಿ ಈಗ ಏನು ಬ್ರಿಡ್ಜ್ ಕೋರ್ಸ, ಮುಂದಿನ ತರಗತಿಗೆ ಅನುಗುಣವಾಗಿ ಹಿಂದಿನ ತರಗತಿದ್ದನ್ನೇ ಪುನಃ ಮುಂದುವರಿಸ್ತಾರಲ್ವೋ. ಆದ್ದರಿಂದ ಎಂದೂ ಕೂಡ ಪುಸ್ತಕವನ್ನು ಮಾರಾಟ ಮಾಡಬೇಡ, ಆಯ್ ನಾನು ಉತ್ತೀರ್ಣನಾದೆ ಅಂತೇಳಿ ನಿಲ್ಲಿಸಬೇಡ ಎನ್ನುವುದನ್ನು ಗಯಾಸುರನಿಗೆ ಸಂದೇಶ ಕೊಡ್ತಾ ಇದ್ದಾನೆ. ಆದರೆ ನಮ್ಮ ಮಕ್ಕಳು ಓದಿ ಉತ್ತೀರ್ಣರಾದ ಮೇಲೆ ಪುನಃ ಅದನ್ನು ಮುಂದುವರಿಸಬೇಕಾ, ಅಥವಾ ನಾನು ಮಾಡೋದೆಲ್ಲ ಮಾಡಿ ಆಯಿತು ಅಂತ ನಮಗೆ ಆ ಭಾವನೆ ಸುತರಾಂ ಬರಬಾರದು. ಇನ್ನೂ ಬೇಕು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಅಂತ ಹಂಬಲ ನಮ್ಮಲ್ಲಿ ಬರಬೇಕು ಅಂತಾದರೆ ಗಯಾಸುರನ ಚಿಂತನೆಯನ್ನು ಪ್ರತಿ ದಿವಸ ನಮ್ಮ ಜೀವನದಲ್ಲಿ ನಾವು ಮಾಡಬೇಕು. ಆ ದೃಷ್ಟಿಯಿಂದ ಗಯಾಸುರ ಮತ್ತೂ ಮಾಡ್ತಾ ಇದ್ದಾಗ ದೇವತೆಗಳಂದ್ರಂತೆ, ಏನ್ರಿ ಇಪ್ಪತ್ನಾಲ್ಕು ಗಂಟೆ ಓದ್ ನಾವು ಮಾಡ್ತೇವೆ ಆವಾಗ ಮಗು ಇಪ್ಪತ್ನಾಲ್ಕು ಗಂಟೆ ಓದ್ತಾ ಇದ್ರೆ ಮತ್ತು ಕೂಡ ಸಾಕಪ್ಪ ಮಲಗು ಮಲಗು ಅಂತ ನಾವು ಸ್ವಲ್ಪ ಹೇಳ್ತೇವಲ್ಲ ಮಕ್ಕಳಿಗೆ. ಅದೇ ರೀತಿ ದೇವತೆಗಳೆಂಬ ಅಮ್ಮಂದಿರು ಮಗನೆಂಬ ಗಯಾಸುರನಿಗೆ ಸಾಕು ಸಾಕು ಅಂತಂದ್ರು ಕೂಡ ಕೇಳಲಿಲ್ಲ, ಅಪ್ಪ ಬರಬೇಕು ಅಂತ ಅಂದಂತೆ ಮಗ. ಕೊನೆಗೆ ದೇವರು ಬಂದು, ಯಾರು ಬ್ರಹ್ಮದೇವರು ಬಂದರು. ಬ್ರಹ್ಮದೇವರು ಬಂದು ಸರಿ ಮಾಡೋಣ ಅಂತಂದ್ರು, ಮಲಗು ಅಂತಂದ್ರು ಅವನನ್ನು, ಗಯಾಸುರನನ್ನು.
ಮಲಗಿದ. ಅವನ ಮೇಲೆ ಯಜ್ಞ ಮಾಡಲಿಕ್ಕೆ ಶುರು ಮಾಡಿದ. ಒಳ್ಳೆಯ ಪವಿತ್ರ ಆಗಿದೆ, ನಾವು ಯಜ್ಞಕ್ಕೆ ಪವಿತ್ರವಾದ ಜಾಗವನ್ನು ಆರಿಸ್ತೇವೆ. ನಾವು ದೇವತಾ ಪ್ರತಿಷ್ಠೆ ಮಾಡಬೇಕಾದ್ರೆ ವರಾಹ ಮಂತ್ರದಿಂದ ಹೋಮ ಮಾಡಿ ಆ ಜಾಗದಲ್ಲಿ ದೇವತಾ ಪ್ರತಿಷ್ಠೆ ಮಾಡುವವರು ಯಾಕೆ ಜಾಗ ಪವಿತ್ರ ಆಗ್ತದೆ ಅಂತ ಹೇಳಿ, ಇವನ ದೇಹ ಪವಿತ್ರ ಆಗಿದೆ ಅಂತೇಳಿ ಅಲ್ಲಿ ಯಜ್ಞ ಶುರು ಮಾಡಿ. ಬರೀ ಎಷ್ಟು ದೇವ ಒಂದು ಎಷ್ಟು ಅಂತ ಆಹುತಿ ಕೊಡೋದು, ಕೊಟ್ಟರು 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 ಆಹುತಿ ಕೊಡೋದು ಮುಗಿಯಿತು. ಬ್ರಹ್ಮದೇವರು ಹೊರಟಾಗ ಅವ ಪುನಃ ಎದ್ದು ತಪಸ್ಸಿಗೆ ಶುರು ಮಾಡಿದ. ಆವಾಗ ಏನು ಮಾಡಿದ ಅಂದ್ರೆ ಅಲ್ಲೇ ಧರ್ಮಶೀಲ ಅವಳಿದ್ರಲ್ಲ, ತಪಸ್ಸು ಮಾಡ್ತಾ ಇದ್ರಲ್ಲ, ಆ ಶಿಲೆಯನ್ನು ತಂದರು ಇವಳ ಮೇಲೆ ಇಟ್ಟರು. ಆದರೂ ಕೂಡ ಗಯಾಸುರ ಏಳಲಿಕ್ಕೆ ಅಂತ ಆರಂಭ ಮಾಡಿದ ಅಂತೆ. ಕೊನೆಗೆ ಭಗವಂತ ಸ್ವಯಂ ತಾನು ಬಂದು ತನ್ನ ಪಾದವನ್ನು ಆ ಧರ್ಮಶಿಲೆಯ ಮೇಲೆ ಊರಿ ತಾನು ನಿಂತುಕೊಂಡ. ಗಯಾಸುರ ಎದ್ದಿಲ್ಲ, ಅವನ ತಪಶ್ಚರ್ಯ ಅಲ್ಲಿಗೆ ನಿಂತು ಹೋಯಿತು. ಯಾಕೆ ನಿಲ್ಲಿಸಿದ ಅಂತಂದರೆ ದೇವರಂದ, ನೀನು ಮಾಡಿದ್ದು ಸಾಕು, ಇನ್ನು ನಿನ್ನ ಪರಂಪರೆಯಲ್ಲಿ ಬರುವವರು ಇದನ್ನು ಮುಂದುವರಿಸಲಿ ಅಂತ ಹೇಳಿಕೊಂಡು ಅವನ ತಪಶ್ಚರ್ಯ ಅವನ ಪರಂಪರೆಯಲ್ಲಿ ಬಂದವರೇ ನಾವು. ಯಾಕೆ ಪರಂಪರೆಯಲ್ಲಿ ಬಂದವರು ನಾವು? ಅವ ಅಸುರನು. ಒಮ್ಮೊಮ್ಮೆ ನಾವು ಕೂಡ ಅಸುರ ಭಾವನೆ ತೋರಿಸುವವರೇ, ಒಳಗಿನಿಂದ ಶುದ್ಧರಿರ್ತೇವೆ, ಆದರೂ ಒಮ್ಮೊಮ್ಮೆ ಆ ಸುರ ಭಾವ ನಮ್ಮಲ್ಲಿ ತೋರ್ತದಲ್ವೋ. ಆದ್ದರಿಂದ ಆ ಸಾಧನೆಯನ್ನು ನಾವು ಮುಂದುವರಿಸಬೇಕೆಂಬ ಉದ್ದೇಶದಿಂದ ಹೀಗೆ ಭಗವಂತ ತಾನು ಒಂದು ಪಾದವನ್ನು ತಾನು ಊರಿ ಗಯಾಸುರ ಏಳದಂತೆ ಮಾಡಿದ. ಗಯಾಸುರ ಇರ್ಬೋದು, ಗಯಾಸುರ ಭಾರತೀಯನೇ ಹೌದು, ಆದರೆ ಅವ ಮಾಡತಕ್ಕಂಥ ಕೆಲವು ಸಂದರ್ಭದ ಕೆಲಸಗಳು ಮಾತ್ರ ಅಭಾರತೀಯಂತೆ ಇರುತ್ತೆ. ಒಳ್ಳೆಯದು ಮಾಡಿದ್ದ ಸಮಾಜಕ್ಕೆ. ಈಗ ಬಲಿಚಕ್ರವರ್ತಿ ಒಳ್ಳೆಯದು ಮಾಡಿದ್ದ, ಮಧ್ಯೊಮ್ಮೆ ಕೆಟ್ಟದ್ದು ಮಾಡ್ತಿದ್ದ. ಕಾಳಿಂಗನು ಒಳ್ಳೆಯದು ಮಾಡಿದ್ದ, ಒಮ್ಮೊಮ್ಮೆ ಕೆಟ್ಟದ್ದು ಮಾಡಿದ. ಅದೇ ರೀತಿಯಲ್ಲಿ ಗಯಾಸುರನು ಕೂಡ ಒಳ್ಳೆಯದು ಮಾಡ್ತಿದ್ದ ಸಮಾಜಕ್ಕೆ, ಸ್ವಯಂ ಒಳ್ಳೆಯವ, ಆದರೂ ಒಮ್ಮೊಮ್ಮೆ ಕೆಟ್ಟದ್ದು ಮಾಡ್ತಿದ್ದ. ಕೆಟ್ಟದ್ದು ಮಾಡತಕ್ಕಂಥ ವ್ಯಕ್ತಿ ಗಯಾಸುರ ಭಗವಂತನ ಭಕ್ತನಾದರೂ ಕೂಡ, ಭಾರತೀಯನಾದರೂ ಕೂಡ ಅವ ಎದ್ದ ಅಂತಂದರೆ ಪುನಃ ಸಮಾಜಕ್ಕೆ ಏನಾದರೂ ಕಂಟಕ ಮಾಡ್ತಾನೆ ಅಂತ ಹೇಳಿಕೊಂಡು ದೇವರು ತನ್ನ ಒಂದು ಪಾದವನ್ನು ಹೇಗೆ ಊರಿದನೋ ಅದೇ ರೀತಿಯಲ್ಲಿ ಬರುವ ವರ್ಷ ಭಗವಂತ ನನ್ನ ಒಂದು ಪಾದವನ್ನು ಪುನಃ ಸನಾತನ ಧರ್ಮದ ಮೇಲೆ ಊರುವಂತೆ ನಾವೆಲ್ಲ ಮಾಡಬೇಕು. ಯದ್ಯಪಿ ಎಲ್ಲರೂ ಕೂಡ ಭಾರತೀಯರೇ, ಗಯಾಸುರನೂ ಕೂಡ ಯದ್ಯಪಿ ಭಾರತೀಯನೇ, ಆದರೆ ನಮ್ಮಲ್ಲಿ ಕೆಲವು ಭಾರತೀಯರು ಮಾಡುವ ಸಮಾಜ ಕಂಟಕ ಕೆಲಸಗಳನ್ನು ನೋಡಿದಾಗ ಆ ಭಾರತೀಯ ಏಳ್ಬಾರದು ನಮಗೆ ಆಸೆ ಇರುತ್ತಲ್ಲ. ಅದೇ ರೀತಿಯಲ್ಲಿ ಎಲ್ಲರೂ ಭಾ ವಿರೋಧ ಪಕ್ಷ ಆಗಲಿ ಯಾರೇ ಆಗಲಿ ಎಲ್ಲರೂ ಭಾರತೀಯರೇ. ಆದರೆ ಸನಾತನ ಧರ್ಮದ ಬಗ್ಗೆ ಮಾಡುವ ಅವಹೇಳನ ನೋಡುವಾಗ ಅವರು ಏಳಬಾರದು ಅಂತಿದ್ದರೆ ಏನು, ಈಗ ಒಬ್ಬ ನಮ್ಮನ್ನು ಆಳ್ತಾ ಇದ್ದಾನೆ, ಅವನಲ್ಲಿ ವಿಷ್ಣು ಪಾದದ ಸನ್ನಿಧಾನವನ್ನು ನಾವು ಎಲ್ಲರೂ ಕೂಡ ಚಿಂತನೆ ಮಾಡೋಣ.
ಆ ಭಾರತೀಯ ಏಳದಂತೆ ಮಾಡಿ ನಮ್ಮ ಸನಾತನ ಧರ್ಮ ಚೆನ್ನಾಗಿರುವಂತೆ ಮಾಡಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಈ ದಿವಸ ಈ Gaya ಕ್ಷೇತ್ರದಲ್ಲಿ ವಿಷ್ಣುವಿನ ಪಾದದಲ್ಲಿ ಸೇರಿದ್ದೇವೆ. ಎಷ್ಟೋ ದೂರದಿಂದ ಬಂದಿದ್ದೇವೆ, ಏನೋ ಒಳಗಿನಿಂದ ನಾನಾ ರೀತಿಯ ಕರ್ಮಗಳನ್ನು ಪಾಪಗಳನ್ನು ಹೊತ್ತುಕೊಂಡು ಬಂದಿದ್ದೇವೆ. ನದಿಯಲ್ಲಿ ಸ್ನಾನ ಮಾಡುವಾಗ ಅಮ್ಮ ಅಂದೇವಂತೆ ಅವಳ ಹತ್ರ. ನಮಗೆ ಹೇಳಲಿಕ್ಕೆ ನಾಚಿಕೆ, ಇಷ್ಟು ಪಾಪ ಹೊತ್ತುಕೊಂಡು ಬಂದಿದ್ದೇನೆ ಅಮ್ಮ, ಎನ್ನನ್ನು ಶುದ್ಧ ಮಾಡು ಅಂತ ಹೇಳಲಿಕ್ಕೆ ನಮಗೆ ನಾಚಿಕೆ. ಅವಳೇ ಅಂದಳಂತೆ, ಅಡ್ಡಿಲ್ಲ ಬಿಡು, ಎಷ್ಟೇ ಪಾಪಗಳನ್ನು ಹೊತ್ತುಕೊಂಡು ಬಾ, ನನ್ನ ನನ್ನ ಕೋಲಾಹಲದ ಮುಂದೆ ನಿನ್ನ ಮನೆಯ ಕೋಲಾಹಲ ನಥಿಂಗ್ ಅಂತ ಅಂದಳಂತೆ. ಆದರೆ ಅವಳು ಹುಟ್ಟಿದ್ದೆಲ್ಲಿ ಕೋಲಾಹಲ ಅಂತ ಒಂದು ಪ ಬೆಟ್ಟ ಇದೆ, ಆ ಬೆಟ್ಟದಲ್ಲಿ ಅವಳು ಕೋಲಾಹಲನು ಬೆಟ್ಟದಿಂದ ಹುಟ್ಟಿಕೊಂಡು ಈ ಹರಿತಾ ಇದ್ದಾಳೆ. ಹೆಸರೇನು? ಫಲ್ಗು ಅಂತ ಅವಳಿಗೆ ಹೆಸರು. ಸಂಸ್ಕೃತದಲ್ಲಿ ಫಲ್ಗು ಶಬ್ದಕ್ಕೆ ಅರ್ಥ ಏನು ಅಂತಂದರೆ ಸ್ವಲ್ಪ ಅಂತ ಅರ್ಥ. ಅಪಿ ಜನ್ಮ ಶತೋದ್ಭೂತಂ, ವಾದಿರಾಜರಂತಾರೆ, ನೂರಾರು ಜನ್ಮಗಳಲ್ಲಿ ಸಂಗ್ರಹ ಮಾಡಿಕೊಂಡು ಬಂದಿರತಕ್ಕಂಥ ಪಾಪಗಳನ್ನು ಹಿಡ್ಕೊಂಡು ನಿನ್ನ ಮುಂದೆ ಬಂದು, ಅಮ್ಮ ಇಷ್ಟು ಪಾಪರಾಶಿ ತಂದಿದ್ದೇನೆ, ಹೇಗೆ ತೊಳೀತ್ಯಮ್ಮ ನೀನು ಅಂತ ಅವಳ ಹತ್ರ ಕೇಳಿದರೆ ಅವಳಂತಾಳೆ, ನನ್ನ ಮನೆಯ ಕೋಲಾಹಲದ ಮುಂದೆ ನಿಮ್ಮ ಮನೆಯ ಕೋಲಾಹಲ ಏನೂ ಅಲ್ಲ, ಅದು ಸ್ವಲ್ಪವೇ ನನಗೆ ಅಂತ ಹೇಳಿಕೊಂಡು ಅಷ್ಟು ಔದಾರ್ಯ ತೋರಿ ಅದನ್ನು ತೊಳಿತಾಳೆ ಅಂತ. ಆದ್ದರಿಂದ ಅವಳಿಗೆ ಫಲ್ಗು ಎನ್ನುವ ಹೆಸರನ್ನು ಹಿರಿಯರು, ಅವಳ ಅಪ್ಪ ಭಗವಂತ ಅವಳಿಗೆ ಕೊಟ್ಟಿದ್ದಾನೆ. ಆದ್ದರಿಂದ ಫಲ್ಗು ನದಿಯನ್ನು ಕೂಡ ನಮ್ಮ ಜೀವನದಲ್ಲಿ ಚಿಂತನೆ ಮಾಡೋಣ. ನೋಡಿ, ತಪ್ಪು ಮಾಡುವುದು ನಮ್ಮ ಸ್ವಭಾವ. ಎಂತ ಎರರ್ is human being ಅಂತ ಏನೋ ಹೇಳ್ತೀರಲ್ಲ ನೀವೆಲ್ಲ. ಮಾನವ ಅಂತಂದರೆ ತಪ್ಪು ಮಾಡಲಿಕ್ಕಿರುವವ, ದೇವರು ಅಂತಂದರೆ ಕ್ಷಮಿಸಲಿಕ್ಕಿರುವವ ಅಲ್ವೋ? ಆದ್ದರಿಂದ ತುಂಬ ತಪ್ಪು ಮಾಡಿದ್ದೇವೆ, ಹೌದು. ತಪ್ಪು ಮಾಡಿ ಪಾಪಿಗಳಾದ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ಅಂತ ಹೇಳಿಕೊಂಡು ನಾವು ಮಂತ್ರ ಹೇಳ್ತೇವಲ್ಲ, ಹೀಗೆ ದೇವರ ಮುಂದೆ ಹೇಳುವಾಗ ಫಲ್ಗು ನದಿಯನ್ನು ಎಣಿಸೋಣ. ನೀನು ಫಲ್ಗು ನದಿಗೆ ಜನ್ಮ ಕೊಟ್ಟವ, ನೀನು ಫಲ್ಗು ನದಿಯ ಅಪ್ಪ, ಅಪ್ಪನ ಗುಣ ಮಕ್ಕಳಲ್ಲಿ ಬಂದಿದೆ, ಫಲ್ಗು ನದಿಯಲ್ಲಿ ನಿನ್ನ ಆ ಗುಣ ಬಂದಿದೆ, ನಿನ್ನಲ್ಲಿ ಉಂಟು ಅಂತ ಅರ್ಥ. ಆದ್ದರಿಂದ ಕ್ಷಮಸ್ವ ಪುರುಷೋತ್ತಮ, ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸೋ ಅಂತಂದಾಗ ಹೇಗೆ ಕ್ಷಮಿಸ್ಲಿ ಅಂತ ಅವೇನಾದರೂ ಉದ್ದಟತನ ಮಾತಾಡಿದರೆ ಭಗವಂತ ಅವನಿಗೆ ಹೇಳೋಣ, ನೀನು ಫಲ್ಗು ನದಿಯ ಅಪ್ಪ ಅಂತ ಅಂದ್ಬಿಡು. ಯಾಕೆ? ಪಿತೃಗುಣ ಮಾತೃ ಜಾತಿ ಮಕ್ಕಳಿಗೆ ಅಂತ ಹಿರಿಯರು ಹೇಳಿದ್ದು. ಮಕ್ಕಳಲ್ಲಿ ಅಪ್ಪನ ಗುಣ ಬರ್ತದಂತೆ. ನಿನ್ನ ಮಗಳಾದ ಫಲ್ಗು ನದಿಯಲ್ಲಿ ಸ್ವಲ್ಪ ಎನ್ನತಕ್ಕಂಥ ಗುಣ ಬಂದಿದೋ ನಿನ್ನಲ್ಲಿ ಉಂಟು ಅಂತ ಅರ್ಥ ತಾನೆ. ಆದ್ದರಿಂದ ನಿನ್ನ ಬಳಿಗೆ ಪಾಪಿಯಾಗಿ ಬಂದಿದ್ದೇನೆ, ಎನ್ನನ್ನು ಕ್ಷಮಿಸೋ ಅಂತೇಳಿ ದೇವರಲ್ಲಿ ಬೇಡುವಾಗ ಫಲ್ಗು ನದಿಯನ್ನು ನಾವು ಚಿಂತನೆ ಮಾಡೋಣ. ಈ ರೀತಿಯಲ್ಲಿ ಗಯಾಸುರನ ಕ್ಷೇತ್ರ ಇನ್ನೂ ಇನ್ನೂ ಮಾಡಬೇಕು ಮಾಡಬೇಕು ಅಂತ ತಿಳಿಸಿಕೊಡ್ಲಿಕ್ಕೆ ಗಯಾಸುರನ ಕ್ಷೇತ್ರ ಮಾಡಿದ ಪಾಪಗಳನ್ನು, ಅಯ್ಯೋ ನಿರಾಶರಾಗಬಾರದು ಜೀವನದಲ್ಲಿ, ನಾನಿಷ್ಟು ಪಾಪಿ ಇದ್ದೇನೆ, ನನಗೆ ಎಲ್ಲಿ ದೇವರು ಕೃಪೆ ಮಾಡ್ತಾನೆ, ಕಣ್ಣು ತೆರೀತಾನೆ ಅಂತ ನಿರಾಶರಾಗಬಾರದು. ನಮ್ಮಲ್ಲಿ ಎಷ್ಟೇ ಪಾಪ ಇದ್ರೂ ಕೂಡ ದೇವರದನ್ನು ಸ್ವಲ್ಪ ಅಂತ ತೆಗೆದುಕೊಂಡು ಅದನ್ನು ಝಾಡಿಸಿ ಬಿಡ್ತಾನೆ ಎನ್ನುವ ದೃಷ್ಟಿಯಲ್ಲಿ ಫಲ್ಗು ನದಿ. ಹೀಗೆ ಎರಡನ್ನು ಈ ಜಾಗದಲ್ಲಿ, ಅದೇ ರೀತಿಯಲ್ಲಿ ವಿಷ್ಣು ಪಾದವನ್ನು ಈ ಜಾಗದಲ್ಲಿ ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಶ್ರಾದ್ದಕ್ಕೆ ತುಂಬ ಮಹತ್ವ ಬಂತಲ್ಲ. ಯಾಕೆ? ಅವ ಏನಂದಿದ್ದ ಗಯಾಸುರ, ಎಲ್ಲ ತೀರ್ಥಕ್ಷೇತ್ರಗಳಿಗಿಂತಲೂ ಕೂಡ ಪವಿತ್ರವಾದದ್ದು ಎನ್ನ ದೇಹ ಆಗಬೇಕು ಅಂತ ಅವ ಕೇಳಿದ್ದಲ್ವೋ, ಅದರೊಟ್ಟಿಗೆ ದೇವರು ಇದು ಕೊಟ್ಟ. ಹಾಗಾದರೆ ಎಲ್ಲ ಸತ್ಕರ್ಮಗಳಿಗಿಂತಲೂ ಕೂಡ ಅತ್ಯಂತ ಪವಿತ್ರವಾದ ಶ್ರೇಷ್ಠವಾದ ಸತ್ಕರ್ಮ ನಿನ್ನಲ್ಲೇ ನಡೆಯುವಂತೆ ಆಗಲಿ ಅಂತ ಅವನಿಗೆ ವರ ಕೊಟ್ಟ. ನಿಮ್ಮ ಮದುವೆಯೋ ಮುಂಜಿಯೋ ಸಮಾರಾಧನೆಯೋ ಗೃಹ ಪ್ರವೇಶನೋ ಅದೋ ಇದೋ ಎಲ್ಲದಕ್ಕಿಂತಲೂ ಕೂಡ ಶ್ರೇಷ್ಠವಾದ ಕರ್ಮ ತಂದೆ ತಾಯಿಗಳ ಶ್ರಾದ್ದ. ಅದು ಮಾಡಿಲ್ಲ ಅಂತಂದರೆ ಮತ್ತೆ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. ಯಾಕೆ ಇದನ್ನು ಮಾಡದೆ ನಾವು ಏನು ಮಾಡಲಿಕ್ಕೆ ಹೋದಾಗ ಏನಾದರೂ ತೊಂದರೆ ಬಂದರೆ ನಾವು ಜಾತಕ ಹಿಡ್ಕೊಂಡು ಹೋದಾಗ ಅವರು ಮೊದಲು ಹೇಳೋದೇನೋ ಪಿತೃಶಾಪ ಅಂತ. ಹಾಗಾದರೆ ಎಲ್ಲ ವೈದಿಕ ಕರ್ಮಗಳಿಗಿಂತ ಶ್ರೇಷ್ಠವಾದ ಕರ್ಮ ತಂದೆ ತಾಯಿಗಳಿಗೆ ಮಾಡತಕ್ಕಂಥ ಶ್ರಾದ್ದ, ಅವರನ್ನು ನೆನೆಸುವಂಥದ್ದು. ಆದರೂ ಕೂಡ ಇದೇ ಹೇಗೆ ನೀನು ಎಲ್ಲರಿಗಿಂತ ಪವಿತ್ರನೋ ಆಗಬೇಕು ಅಂತ ಸಂಕಲ್ಪ ಪಟ್ಟಿಯೋ ಅದೇ ರೀತಿಯಲ್ಲಿ ಎಲ್ಲದಕ್ಕಿಂತ ಪವಿತ್ರವಾದಂಥ ಕರ್ಮವು ಕೂಡ ನಿನ್ನಲ್ಲೇ ಆಗಲಿ ಅಂತ ಭಗವಂತ ಕೊಟ್ಟಿರುವ ಅನುಗ್ರಹದಂತೆ ನಾವೇನು ಈ ದಿವಸ ಮೂರು ಕಡೆಗಳಲ್ಲಿ ವಿಷ್ಣುಪಾದ, ವಟಪತ್ರ, ಫಲ್ಗುನದಿ ಮೂರು ಜಾಗದಲ್ಲಿ ಮಾಡಿದ್ದೇವೆ. ಪಿತೃ, ಪಿತಾಮಹ, ಪ್ರಪಿತಾಮಹ, ವಸು, ರುದ್ರ, ಆದಿತ್ಯ. ತಂದೆ ತಾಯಿಗಳು, ಅಜ್ಜ ಇವರೇ ವಸು ಸ್ವರೂಪರಲ್ಲ. ಅಷ್ಟ ವಸುಗಳ ಒಳಗೆ ಅಪ್ಪನನ್ನು, ಏಕಾದಶ ರುದ್ರರ ಒಳಗೆ ಅಜ್ಜನನ್ನು, ದ್ವಾದಶ ಆದಿತ್ಯರ ಒಳಗೆ ನಮ್ಮ ಅಜ್ಜನ ಅಪ್ಪನನ್ನು, ಮೂವರನ್ನು ಚಿಂತನೆ ಮಾಡಿ. ನಾವು ವಸಾಮಹ, ನಮಗೆ ಅಸ್ತಿತ್ವ ಬಂದದ್ದೇ ನಮ್ಮ ಅಪ್ಪನಿಂದ, ದೇಹದ ಮೂಲಕ ಅಪ್ಪನಿಂದ ನಮಗೆ ವಸತಿ ಬಂದಿದೆ. ಆದ್ದರಿಂದ ಅಪ್ಪನ ಪಿಂಡವೆಂಬ ಪ್ರತಿಮೆಯ ಒಳಗೆ ವಸುಗಳ ಚಿಂತನೆ ಮಾಡೋಣ. ಆಮೇಲೆ ಎರಡನೇ ಪಿಂಡ ಅಜ್ಜನ ದೇಹ, ಅಪ್ಪನ ಅಪ್ಪನ ದೇಹ ಎರಡನೇ ಪಿಂಡ. ಅದರಲ್ಲಿ ಯಾರು? ರುದ್ರರ ಚಿಂತನೆ ಮಾಡೋಣ. ಯಾಕೆ ಅಂತಂದ್ರೆ ವಾಸ ಮಾಡಿದ್ದೇವೆ, ನಾನಾ ರೀತಿಯ ವಿಘ್ನಗಳು, ವಿಘ್ನಗಳನ್ನು ಓಡಿಸುವ ಕೆಲಸ ರುದ್ರ ದೇವರಿಗೆ. ರುಜಂ ದ್ರಾವಯತೆ, ಆದ್ದರಿಂದ ರುದ್ರ ಅಂತ ಹೆಸರು ಅವರಿಗೆ. ಆದ್ದರಿಂದ ವಿಘ್ನಗಳ ಪರಿಹಾರಕವಾಗಿ ಅಜ್ಜನ ಪ್ರತಿಮೆಯಂತಿರತಕ್ಕ ಪಿಂಡದಲ್ಲಿ ರುದ್ರರ ಚಿಂತನೆ ಹೀಗೆ ಆಯಿತು, ಶ್ರಾದ್ದಾದಿಗಳು ಆಯಿತು ಅಂತಂದಾಗ ಅಜ್ಜನ ಅಪ್ಪ ಬನ್ನಿ ಮಕ್ಕಳೇ ಅಂತ ಹೇಳಿ ನಮ್ಮನ್ನು ಆದತ್ತೆ ಇತಿ ಆದಿತ್ಯ ಸ್ವೀಕಾರ ಮಾಡ್ತಾನೆ ಅಂದ್ರೆ ಬನ್ನಿ ನನ್ನಲ್ಲಿಗೆ ಅಂತ ಹೇಳ್ತಾನೆ ಅಂತ ಅರ್ಥ ಅಲ್ಲ, ಚೆನ್ನಾಗಿರಿ ಮಕ್ಕಳೇ ಅಂತ ಅವ ಆಶೀರ್ವಾದ ಮಾಡ್ತಾನೆ ಅಂತ ಅಜ್ಜನ ಅಪ್ಪ. ಆದ್ದರಿಂದ ಮೂರನೇ ಪಿಂಡದಲ್ಲಿ ಅಜ್ಜನ ಅಪ್ಪನ ಪ್ರತಿಮೆಯಂತಿರತಕ್ಕಂಥ ಮೂರನೇ ಪಿಂಡದಲ್ಲಿ ದ್ವಾದಶ ಆದಿತ್ಯರ ಚಿಂತನೆ ಮಾಡಿದರೆ ಅವರ ಅನುಗ್ರಹ ನಮ್ಮ ಮೇಲೆ ಬರುತ್ತೆ ಅಂತ. ಹಾಗೆ ಮೂರು ಜಾಗದಲ್ಲಿ ಎರಡು ಪಿಂಡ ಪ್ರದಾನವನ್ನು ನಮ್ಮ ಆಚಾರ್ಯರು ಪವನ ಪವನಾಚಾರ್ಯ ಸ್ವಯಂ ವಾಯುದೇವರ ಸನ್ನಿಧಾನ ಇರತಕ್ಕಂತಹ ಪವನ ಆಚಾರ್ಯನು ಮಾಡಿಸಿದ್ದಾರೆ. ತುಂಬ ಒಂದು ರೀತಿಯಲ್ಲಿ ಹೇಳುವುದಾದರೆ ನನ್ನ ಗುರುಗಳಿಗೆ ಪೂರ್ವಾಶ್ರಮದವರು ಅವರು ಬಹಳಷ್ಟು ವರ್ಷದಿಂದ ಇವರ ಅಜ್ಜನ ಕಾಲದಿಂದ ಇಲ್ಲಿ ನಡೀತಾ ಉಂಟು. ಇಂತಹ ಬಹಳಷ್ಟು ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ Gaya ಕ್ಷೇತ್ರದಲ್ಲಿ ಮಧ್ವರ ಅಂತರ್ಯಾಮಿಯಾದ ವಿಷ್ಣುಪಾದದ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ ಅರ್ಪಣ ಅಸ್ತು. ನಾರಾಯಣ.